ವಿದ್ಯಾರ್ಥಿಗಳೇ, ಒಂದು ಪ್ರಶ್ನೆಯಾಗಿ ಬರ್ತದ. ಮೊದಲಿಗೆ ನಾವು ಈ ರೂಟ್ ಐದನ್ನ ಒಂದು ಭಾಗಲಬ್ಧ ಸಂಖ್ಯೆಯಾಗಿ ತೆಗೆದುಕೊಳ್ಳಬೇಕು. ಭಾಗಲಬ್ಧ ಸಂಖ್ಯೆಯಾಗಿ ಆಗಿರ್ಲಿ ಅಂತೇಳಿ ತೆಗೆದುಕೊಳ್ಬೇಕು. ಇಲ್ಲಿ ರೂಟ್ ಐದನ್ನ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆದು ಪಿ ಮತ್ತು ಕ್ಯೂಗಳು ಜಡ್ ಗಣಕ್ಕೆ ಸೇರಿರಬೇಕು. Q is not equal to 0, ಈ ಒಂದು ಕಂಡೀಷನ್ ಅನ್ನ ಅಪ್ಲೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಪಿ ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನಗಳಿರುವುದಿಲ್ಲ. ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನಗಳಿರುವುದಿಲ್ಲ. ಈ ರೀತಿ ಒಳಗೆ ಅದನ್ನು ತೆಗೆದುಕೊಂಡು ಇನ್ನು ಮುಂದೆ ಕ್ಯೂ ಅನ್ನ ಓರೆ ಗುಣಾಕಾರ ಮಾಡಿದಾಗ ರೂಟ್ ಐದು Q is equal to P ಆಗ್ತದ. ಇನ್ನು ಎರಡೂ ಕಡೆ ವರ್ಗ ಮಾಡಿದಾಗ, ಎರಡೂ ಕಡೆ ವರ್ಗ ಮಾಡಿದಾಗ ರೂಟ್ ಐದು Q square equal to P square. ಐದರ ವರ್ಗ 25, ಅದರ ವರ್ಗಮೂಲ ಮತ್ತೆ ಐದು ಆಗ್ತದ. ಕ್ಯೂದು ಕ್ಯೂ ಸ್ಕ್ವೇರ್, ಅದೇ ರೀತಿ ಪಿ ಸ್ಕ್ವೇರ್. ಈ ಒಂದು ರೀತಿ ಒಳಗೆ ಬರ್ತಕ್ಕಂಥ ಸಂಖ್ಯೆ ಐದು ಪಿ ಅನ್ನು ಕೂಡ ಭಾಗಿಸುತ್ತದೆ, ಐದು ಪಿ ಸ್ಕ್ವೇರ್ ಅನ್ನು ಕೂಡ ಭಾಗಿಸುತ್ತದೆ. ಆದ್ದರಿಂದ ಐದು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಅದೇ ರೀತಿ ಐದು ಪಿ ಅನ್ನು ಕೂಡ ಭಾಗಿಸುತ್ತದೆ. ಈ ರೀತಿ ಅದು ಭಾಗಿಸುತ್ತದೆ. ಇದನ್ನ ಸಮೀಕರಣ 1 ಅಂತ ತೆಗೆದುಕೊಂಡು ಅದೇ ರೀತಿ ಒಳಗೆ ಇನ್ನೊಂದು ಬೆಲೆಯನ್ನು ತೆಗೆದುಕೊಂಡು ಮಾಡಬೇಕು. ಅವಾಗ ಪಿ is equal to ಐದು ಎಂ ಆಗಿರಲಿ ತೆಗೆದುಕೊಂಡು ಇಲ್ಲಿ ಒಂದನೇ ಸಮೀಕರಣವಾಗಿ ಅದನ್ನು ತುಂಬಿದಾಗ ಐದು Q square is equal to ಐದು ಎಂ ಬ್ರಿಕೆಟ್ ಸ್ಕ್ವೇರ್. ಇಲ್ಲಿ ಐದರ ವರ್ಗ 25, ಎಮ್ದ ವರ್ಗ ಎಂ ಸ್ಕ್ವೇರ್, ಅದೇ ರೀತಿ ಐದು ಕ್ಯೂ ಸ್ಕ್ವೇರ್. ಐದನ್ನ ಮತ್ತು ಇಪ್ಪತ್ತೈದನ್ನ ಕಡಿತ ಮಾಡಿದಾಗ Q square is equal to ಐದು ಎಂ ಸ್ಕ್ವೇರ್. ಇಲ್ಲಿ ಐದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಅದೇ ರೀತಿ ಐದು ಕ್ಯೂ ಅನ್ನು ಭಾಗಿಸುತ್ತದೆ. ಇವೆರಡುಗಳನ್ನ ಹೋಲಿಕೆ ಮಾಡಿದಾಗ ನಮಗೆ ಏನು ಗೊತ್ತಾಗ್ತದೆ ಅಂದ್ರ ಐದು ಪಿ ಮತ್ತು ಕ್ಯೂಗಳ ಒಂದು ಸಾಮಾನ್ಯ ಅಪವರ್ತನವಾಗಿದೆ. ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗುತ್ತದೆ. ಆದರೆ ನಮ್ಮ ಊಹೆ ತಪ್ಪು.
ಆದರೆ ನಮ್ಮ ಊಹೆ ತಪ್ಪು. ಇಲ್ಲಿ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ.